ಉಪರಾಷ್ಟ್ರಪತಿ ಜಗದೀಪ್ ಧನ್‌ಕರ್ ಜಮ್ಮು ಕಾಶ್ಮೀರದ ಕಠುವಾದಲ್ಲಿಂದು ನೂತನ ಕೈಗಾರಿಕಾ ಬಯೋಟೆಕ್ ಪಾರ್ಕ್ ಹಾಗೂ ನವೋದ್ಯಮ ಪ್ರದರ್ಶನವನ್ನು ಉದ್ಘಾಟಿಸಿದರು. ಸಮಾರಂಭ ಉದ್ದೇಶಿಸಿ ಉಪರಾಷ್ಟ್ರಪತಿ, ಜಮ್ಮು ಕಾಶ್ಮೀರದಲ್ಲಿ ಬದಲಾವಣೆಯ ಸಮಯ ಬಂದಿದ್ದು, ಆರ್ಥಿಕತೆಯ ಉತ್ತೇಜನಕ್ಕೆ ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಂಡಿದೆ ಎಂದು ತಿಳಿಸಿದರು. ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ಅಂತ್ಯವಾಗಬೇಕು ಎನ್ನುವುದು ಶ್ಯಾಮ್ಪ್ರಸಾದ್ ಮುಖರ್ಜಿಯವರ ಕನಸಾಗಿತ್ತು, ಅದೀಗ ನನಸಾಗಿದೆ. ಮುನ್ನೂರ ಎಪ್ಪತ್ತನೇ ವಿಧಿ ದೇಶದ ಕಾನೂನಿನ ಭಾಗವಾಗಿಲ್ಲ, ಬೇರೆಲ್ಲ ರಾಜ್ಯಗಳಂತೆಯೇ ಕಾಶ್ಮೀರವೂ ಪ್ರಗತಿಯ ಪಥದಲ್ಲಿ ಮುಂದೆ ಸಾಗಲಿದೆ ಎಂದು ಹೇಳಿದರು. ನವೋದ್ಯಮಗಳಿಗೆ ಪೂರಕ ಪರಿಸರ ವ್ಯವಸ್ಥೆ ಹೊಂದಿರುವಲ್ಲಿ ಭಾರತ ವಿಶ್ವದಲ್ಲೇ ಮೂರನೇ ಸ್ಥಾನದಲ್ಲಿದೆ. ಭಾರತದ ನವೋದ್ಯಮಗಳ ಅನ್ವೇಷಣಾತ್ಮಕ ಚಿಂತನೆಗಳು ಹೊಸ ಜಗತ್ತಿನ ಹಲವು ಸಮಸ್ಯೆ ಸವಾಲುಗಳಿಗೆ ಪರಿಹಾರ ನೀಡಬಲ್ಲವು. ಉದ್ಯಮಶೀಲತೆಗೆ ಕೇಂದ್ರ ಸರ್ಕಾರ ಉತ್ತೇಜನ ನೀಡುತ್ತಿದೆ ಎಂದು ಹೇಳಿದರು.
Senior bureaucrat, I A S, nineteen eighty-seven batch, Secretary to the Vice President of India, and an alumni of I I T Kanpur. Distinguished audience and my dear friends.
ವಿಜ್ಞಾನ ತಂತ್ರಜ್ಞಾನ ಖಾತೆ ರಾಜ್ಯ ಸಚಿವ ಜಿತೇಂದ್ರ ಸಿಂಗ್, ಜಮ್ಮು ಕಾಶ್ಮೀರದಲ್ಲಿ ಸಂತಸದ ವಾತಾವರಣ ನೆಲೆಯಾಗಿದೆ.
सन दो हज़ार चौदह से पहले
ಹೊಸ ದಿಕ್ಕು, ಹೊಸ ರೂಪ ದೊರೆತಿದೆ. ಇಲ್ಲಿನ ಜನ ಮುಖ್ಯ ದಾರಿಯಲ್ಲಿ ಒಂದಾಗಿದ್ದಾರೆ. ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದ ಯುವ ಜನರ ಉನ್ನತ ಶಿಕ್ಷಣಕ್ಕೆ ಉತ್ತೇಜನ ನೀಡುತ್ತಿದೆ. ಗಡಿಗ್ರಾಮಗಳ ಅಭಿವೃದ್ಧಿ ಸೇರಿದಂತೆ ಸರ್ವರ ಪ್ರಗತಿಗೆ ಆದ್ಯತೆ ನೀಡುತ್ತಿದೆ. ಕೇಂದ್ರದ ಪ್ರಯತ್ನಗಳ ಫಲವಾಗಿ ನವೋದ್ಯಮಗಳ ಸ್ಥಾಪನೆಯಲ್ಲಿ ದೇಶ ಹೊಸ ಮೈಲಿಗಲ್ಲು ಸ್ಥಾಪಿಸುತ್ತಿದೆ ಎಂದು ಹೇಳಿದರು.
हमारी स्टार्टअप्स की बायो इकोनॉमी हिंदुस्तान में मात्र दस बिलियन डॉलर थी दो हज़ार चौदह में, आठ वर्षों में आठ गुना हो गई, अस्सी बिलियन डॉलर दो सौ दो हज़ार इक्कीस में, और जब एक सौ सैंतीस बिलियन यू एस डॉलर तक जा पहुंचे। लिथियम की विशेषज्ञ और इसी क्षेत्र में, इसी कॉन्स्टिट्यूएंसी में लिथियम का बहुत बड़ा भंडार मिला है। अजीब संजोग है, वो सी एस I R की डी जी बनकर के हमारे साथ जुड़ी और हमारे क्षेत्र में लिथियम की खोज निकल आई।